ನಮಸ್ಕಾರ ರೀ, ಹ್ಯಾಂಗದಿರೆಲ್ಲ? ನಿಮಗೆ ನಾನು ಹೇಳಿದ್ದ ದೀಪಾವಳಿಗೆ ಬೆಂಕಿ ಕಲೆಕ್ಷನ್ ತೊಗೊಂಡು ಬರ್ತೀನಿ ರೀ ಅಂತೇಳಿ, ಹಂಗೆ ನಾ ಹೇಳ್ದಂಗೆ ನಡ್ಕೊಳಕತ್ತೀನಿ. ನಿಮಗೆ ದಿನಕ್ಕೊಂದು ವೆರೈಟಿ ಕಲೆಕ್ಷನನ್ನು ತೊಗೊಂಡು ಬರಾತೀನಿ ನೋಡ್ರಿ. ಇವು ಕಾಂಬೋದಲ್ಲಿ ರೀ. ಶರ್ಟಿಗೆ ಪಂಚೆ ಮ್ಯಾಚ್ ಆಗ್ತಿಲ್ಲ, ಸಾರಿಗೆ ಶರ್ಟ್ ಮ್ಯಾಚ್ ಆಗ್ತಾ ಇಲ್ಲ ಅಂತ ಟೆನ್ಷನ್ ಬಿಟ್ಬಿಡ್ರಿ. ನಮ್ಮ ಕಡೆ ತಗೋರಿ. ಶರ್ಟ್ ಸಾರಿಗೆ ಪಂಚೆಗೆ ಮ್ಯಾಚ್ ಆಗುವಂಗೆ ಕಾಂಬೋದಲ್ಲಿ ನಾನು ನಿಮಗೆ ಕೊಡಾಕತ್ತೀವಿ. ಅದು ಕೂಡ ಬಜೆಟ್ ಫ್ರೆಂಡ್ಲಿ ಆಗಿ. ಇವು ಎಲ್ಲ ನಿಮ್ಗೆ ಓಕೆಟ್ಟ ದೊಡ್ಡ ದೊಡ್ಡ ಶಾಪಲ್ಲಿ ನೀವು ತೊಗೊಳಕತ್ತೀರಿ ಅಂತ ಅಂದ್ರೆ ಏನಿಲ್ಲ ಅಂದರೂ 6,000 7,000 ವರ್ತ್ ಇರುವಂಥ ಸಾರೀಸ್ ಆಯಿತಾ. ಸಾರಿ ಕಾಂಬೋ ಸಾರೀಸ್ ಎಲ್ಲ ಅಂದರೆ ಸಾರಿ ಪಂಚೆ ಶರ್ಟ ತೊಗೋತೀನಿ ಅಂದರೆ, ಕಾಂಬೋದಲ್ಲಿ ತೊಗೋತೀನಿ ಅಂದರೆ 7,000 ಅಂಕರು ಮಿನಿಮಮ್ ಬೇಕೇ ಬೇಕು. ನಮ್ಮ ಹತ್ರ ಅಷ್ಟೇನು ಅವಶ್ಯಕತೆ ಇಲ್ಲ ರೀ. ಜಸ್ಟ್ ನಿಮಗೆ 1950 ರುಪೀಸಿಗೆ ಸಿಗಾಕತ್ತಾವ. ಅದು ನಮ್ಮ ಕಡೆಯಿಂದ ಫ್ರೀ ಶಿಪ್ಪಿಂಗಲ್ಲಿ ಸಿಗಾಕತ್ತಾರ ರೀ. ಇನ್ನು ಎಕ್ಸ್ಟ್ರಾ ಕಲರ್ ಬೇಕು ಅನ್ನೋರು ಮೇಲೆ ಸ್ಕ್ರೀನ್ ಮೇಲೆ ಏನಾರ ನಂಬರ್ ಕಾಣಿಸ್ತಾ ಇದೆ ನೋಡಿ, ಆ ನಂಬರಿಗೆ ಕಾಲ್ ಮಾಡಿ ಫೋಟೋಸ್ ಅಂತ ಸೆಂಡ್ ಕೇಳಿ, ಫೋಟೋಸ್ ಅವ್ರು ಸೆಂಡ್ ಮಾಡ್ತಾರೆ. ಇನ್ನು ದೀಪಾವಳಿ ಬಂದೈತಂದರೆ ಪುಟಾಣಿ ನಮ್ಮ ಮನೆ ಲಕ್ಷ್ಮಿಗೆ ಕೊಡಿಸ್ಲಿಲ್ಲ ಅಂದರೆ ರೇಷ್ಮೆ ಸಾರಿದು ಇವೆಲ್ಲ ಕಿಟ್ ವೇರು ಆಯಿತಾ. ಲಕ್ಷ್ಮಿಗೆ ಕೊಡಿಸ್ಲಿಲ್ಲ ಅಂದ್ರೆ ಹ್ಯಾಂಗೆ ರೀ ಪುಟಾಣಿ ಲಕ್ಷ್ಮಿಗಳಿಗೆ? ಅವು ಕೂಡ ನೋಡಿರಿ, ಪ್ರೀಮಿಯಂ ಜರಿ ಉಪಯೋಗಿಸಿ, ಪ್ರೀಮಿಯಂ ಜರಿ ಇರುವಂಥ ಸಾರಿನ ಉಪಯೋಗಿಸಿ ಇವೆಲ್ಲ ಮಾಡಿರುವಂಥವು ಮಕ್ಕಳಿಗೆ ಅಂತನ. ಸೊ ಅದರ ಸೈಜು ಕೂಡ ಎಷ್ಟು ವರ್ಷಕ್ಕೆ ಬರುತ್ತೆ, ಏನು ಎಂತ ಅಂತ ಎಲ್ಲವೂ ಮ್ಯಾಗ ಮೆನ್ಷನ್ ಮಾಡಿರ್ತೀವಿ. ನೋಡ್ಕೊಂಡು ನೀವು ಬುಕ್ಕಿಂಗ್ ಮಾಡ್ಕೋಬೋದು. ಇನ್ನು ಕಡಿಮೆ ಬಜೆಟಲ್ಲಿ ನಮಗೆ ಬೇಕು ಅನ್ನೋರು ಮಾಮೂಲಿ ಮೈಸೂರು ಸಿಲ್ಕ್ <laughs> ಸಾರಿ ಎಲ್ಲ ನಿಮ್ಗೆ ಗೊತ್ತಿರೋದೇ ರೇಂಜು. ಜಸ್ಟ್ ನಮ್ಮ ಕಡೆ ಸಿಗಾಕತ್ತೈತಿ 900 ರುಪೀಸಿಗೆ, ಅದು ಫ್ರೀ ಶಿಪ್ಪಿಂಗಲ್ಲೇ ಸಿಗಾಕತ್ತೈತೆ. ಇನ್ನು ಕಲರ್ಸ್ ಎಲ್ಲ ನೋಡಕತ್ತಿರ್ಬೋದು, ಒಂದಕ್ಕಿಂತ ಒಂದು ಕಲರ್ ಸೂಪರ್ ಆಗಿರುತ್ತವೆ. ಇವು ಮಾತ್ರ ಕಲರ್ ಮಾತ್ರ ಹೇಳಿ ಮಾಡಿಸಿದ ಕಲರ್. ನಿಮಗೆಲ್ಲ ಗೊತ್ತೇ ಇರುತ್ತೆ ಮೈಸೂರು ಸಿಲ್ಕ್ಸ್ ಬಟ್ಟೆ ಅಂದರೆ ಹೆಂಗಿರುತ್ತೆ ಅಂತೇಳಿ. ಬಜೆಟ್ ಫ್ರೆಂಡ್ಲಿ, ಕಮ್ಮಿ ರೇಂಜಲ್ಲಿದ್ದರೂ ಕೂಡ ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ ಮತ್ತು ಉಟ್ಕೊಳಕ್ಕೂ ಕೂಡ ಕಂಫರ್ಟಬಲ್ ಆಗಿರುತ್ತೆ ಅಂತೇಳಿ ಇಷ್ಟು ಕಲರ್ಸ್ ಕೂಡ ನನ್ನ ಕಡೆ ಅವೈಲಬಲ್ ಅದು. ಬೇಕು ಅಂದರೆ ಜಸ್ಟ್ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡೋದು. ಇಷ್ಟೊತ್ತು ವಿಡಿಯೋ ನೋಡಿ ಯಾವುದೆಲ್ಲ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ.